ಹಾಯ್, ನಮಸ್ತೆ. ಲಾಸ್ಟ್ ಟೈಮು ನಾನು silver 92.5 gold plated rings ಹಾಕಿದ್ದೆ. ಸೊ ಹಾಕಿದ್ದು ಮ್ಯಾಕ್ಸಿಮಮ್ ನೀವು ಒಂದು ಒನ್ ಡೇ ಅಲ್ಲೇ ಕಂಪ್ಲೀಟ್ ಎಲ್ಲ ಸೇಲಾಗೋಗಿತ್ತು. ತುಂಬ ಜನಕ್ಕೆ ಮಿಸ್ ಆಗಿತ್ತು. ಈಗ ರಿಂಗ್ಸ್ ಎಲ್ಲ ಮತ್ತೆ ರೀಸ್ಟಾಕ್ ಮಾಡಿದ್ದೀನಿ. ಕೆಲವೊಂದು ಹೊಸ ಹೊಸ ಡಿಸೈನ್ಸ್ ಸಹ ಬಂದಿದೆ. ನೀವು ವಿಡಿಯೋದಲ್ಲಿ ನೋಡ್ಬೋದು ಕಂಪ್ಲೀಟಾಗಿ. ನೀವು ಫುಲ್ ವಿಡಿಯೋ ನೋಡಿ, ಕಂಪ್ಲೀಟಾಗಿ ನಾನು ತೋರಿಸ್ತೀನಿ. ನೋಡಿ, ಇದೆಲ್ಲ ನಿಮಗೆ ವಂಕಿ ಟೈಪು ಬಂದಿದೆ, plain flower type design available ಇದೆ, ಕಂಪ್ಲೀಟ್ ಹಾರ್ಟ್ ಶೇಪು. ಲಾಸ್ಟ್ ಟೈಮ್ಗಿಂತ ಈ ಸರಿ ಸ್ವಲ್ಪ ಚೆನ್ನಾಗಿರೋದು ಬಂದಿದೆ. ಸೊ ಈ ಸರಿ ಮಾತ್ರ ಮಿಸ್ ಮಾಡ್ಕೋಬೇಡಿ. ಲಾಸ್ಟ್ ಟೈಮ್ ತುಂಬ ಜನ ಮಿಸ್ ಮಾಡ್ಕೊಂಡಿದ್ರಿ ಇದೆಲ್ಲ ಕಂಪ್ಲೀಟು. ನೀವು ನೋಡ್ತಾ ಇರ್ಬೋದು, ಎಲ್ಲ ಕಂಪ್ಲೀಟ್ ಹೊಸ ಡಿಸೈನ್ಸ್. ಲಾಸ್ಟ್ ಟೈಮು ಸೇಮ್ ಇದೇ ಟೈಪೇ ಸ್ವಲ್ಪ ಡಿಸೈನ್ಸ್ ಬಂದಿತ್ತು. ಸೊ ಎಲ್ಲ ಸೇಲಾಗೋಗಿತ್ತು. ಸೊ ಈ ಸರಿ ಮಾತ್ರ ಯಾರು ಮಿಸ್ ಮಾಡ್ಕೋಬೇಡಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಕಂಪ್ಲೀಟಾಗಿ ಲಾಸ್ಟ್ ಟೈಮ್ಸ್ ಎಲ್ಲ ಈ ಥರ ಡಿಸೈನ್ಸ್ ಬಂದಿತ್ತು. ಸೊ ತುಂಬ ಜನ ಮಿಸ್ ಮಾಡಿದರು. ಆ್ಯಕ್ಚುಲಿ ಬೇಗ ಸೇಲ್ ಆಗೋಯ್ತಿದೆಲ್ಲ. ನಿಮ್ಗೇನಾದ್ರು ಬೇಕು ಅನ್ಸಿದ್ರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಸ್ಕ್ರೀನ್ ಮೇಲೆ ಅಂತ ನಂಬರ್ಗೆ ವಾಟ್ಸಪ್ ಮಾಡಿ. All over Karnataka free shipping availability ಇರುತ್ತೆ. ನೀವು ನೋಡ್ತಾ ಇರ್ಬೋದು, ತುಂಬ ಬ್ಯೂಟಿಫುಲ್ಲಾಗಿ ಬಂದಿರುವಂಥ ಡಿಸೈನ್ಸು. ಲಾಸ್ಟ್ ಟೈಮು ಸಹ ಬಂದಿತ್ತು ತುಂಬ ಡಿಸೈನ್ಸು. ಸೊ ತುಂಬ ಬೇಗ ಸೇಲ್ ಆಗೋಯ್ತು. ಲಾಸ್ಟ್ ಟೈಮ್ ಅದೇ ತುಂಬ ಜನ ಮಿಸ್ ಆಗಿರುವಂಥ ಕಾರಣ ನಾನು ಮತ್ತೆ ಬೇಗ ರೀಸ್ಟಾಕ್ ಮಾಡಿರುವಂಥ ರಿಂಗ್ಸ್ ಇದೆಲ್ಲ 92.5 ಪ್ಯೂರಿಟಿಯಲ್ಲಿ ರೆಡಿ ಆಗಿರುವಂಥದ್ದು. All over Karnataka free shipping availability ಇರುತ್ತೆ. ನಿಮ್ಗೇನಾದರೂ ಬೇಕು ಅನ್ಸಿದ್ರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಸ್ಕ್ರೀನ್ ಮೇಲಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. All over Karnataka free shipping ಇರುತ್ತೆ. ಔಟ್ ಆಫ್ ಕರ್ನಾಟಕ ಸಹ ಶಿಪ್ಪಿಂಗ್ ಅವೈಲಬಿಲಿಟಿ ಇರುತ್ತೆ. ಇದು ಶಿಪ್ಪಿಂಗ್ ಚಾರ್ಜಸ್ ನೀವು 100 ರುಪೀಸ್ ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ. ನೀವು ನೋಡ್ಬೋದು, ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸು ಕಂಪ್ಲೀಟಾಗಿ ಎಲ್ಲ ವೆರೈಟಿ ವೆರೈಟಿ ಆಫ್ ಡಿಸೈನ್ಸ್ ಬಂದಿದೆ. ಒಂದೊಂದಾಗಿ ತೋರಿಸ್ತಾ ಇದ್ದೀನಿ ಕ್ಲಿಯರ್ ಆಗಿದೆ. All over Karnataka free shipping ಇರುತ್ತೆ. ಮಿಸ್ ಮಾತ್ರ ಮಾಡ್ಕೋಬೇಡಿ. ಲಾಸ್ಟ್ ಟೈಮ್ ಅಂತೂ ತುಂಬ ಬೇಗ ಸೇಲ್ ಆಗೋಯ್ತಿದೆಲ್ಲ. ನೀವು ನೋಡ್ತಾ ಇರ್ಬೋದು, ಇದೆಲ್ಲ 92.5 ಪ್ಯೂರಿಟಿಯಲ್ಲಿ ರೆಡಿ ಆಗಿರೋದು, 24 ಕ್ಯಾರೆಟ್ ಗೋಲ್ಡ್ ಪ್ಲೇಟಿಂಗ್ ಆಗಿರುವಂಥ ರಿಂಗ್ಸು. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದೆಲ್ಲ ಕಂಪ್ಲೀಟ್ ಫ್ಲವರ್ ಡಿಸೈನ್ಸು. ಸೇಮ್ ಗೋಲ್ಡಲ್ಲಿ ನೀವು ಮಾಡಿದ್ರೆ ಯಾವ ಥರ ಕಾಣುತ್ತೆ, ಸೇಮ್ ಅದೇ ರೀತಿ ಕಾಣ್ತಾ ಇರುವಂಥದ್ದು ಡಿಸೈನ್ಸ್ ಇದೆಲ್ಲ. ನೀವು ನೋಡ್ಬೋದೆಲ್ಲ ಕಂಪ್ಲೀಟಾಗಿ ತೋರಿಸಿದ್ದೀನಿ ಡಿಸೈನ್ಸು. ಇನ್ನೂ ಕೆಲವು ಡಿಸೈನ್ಸ್ ಇದೆ ಮತ್ತು ವಂಕಿ ಡಿಸೈನ್ಸ್ ಸಹ ಅವೈಲಬಲ್ ಇದೆ. ಕಂಪ್ಲೀಟಾಗಿ ನಾನು ತೋರಿಸ್ತೀನಿ, ಫುಲ್ ವಿಡಿಯೋ ನೋಡಿ. ನೀವು ನೋಡ್ತಾ ಇರ್ಬೋದು, ಇದೆಲ್ಲ 92.5 ಪ್ಯೂರಿಟಿಯಲ್ಲಿ ಗೋಲ್ಡ್ ಪ್ಲೇಟಿಂಗ್ ಆಗಿರುವಂಥದ್ದು, 24 carat. All over Karnataka free shipping ಇರುತ್ತೆ. ನಿಮ್ಗೆ ಏನಾದ್ರು ಬೇಕು ಅನ್ಸಿದ್ರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನಾವು ಕೊರಿಯರ್ ಮುಖಾಂತರ ನಿಮ್ಗೆ ಆರ್ನಮೆಂಟ್ ತರಿಸ್ಕೊಡ್ತೀನಿ. ಲಾಸ್ಟ್ ಟೈಮ್ ತುಂಬ ಜನ ಮಿಸ್ ಮಾಡ್ಕೊಂಡಿದ್ದೀರಾ ಇದನ್ನು. ಸೊ ಈ ಸರಿ ಮಾತ್ರ ಮಿಸ್ ಮಾಡ್ಕೋಬೇಡಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ನೋಡ್ತಾ ಇರ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಎಲ್ಲ ಬಂದಿದೆ. ಕಂಪ್ಲೀಟಾಗಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ವಂಕಿ ರಿಂಗ್ಸ್ ಎಲ್ಲ ಇದೆ. ಸೊ ಫುಲ್ ವಿಡಿಯೋ ನೋಡಿ, ಕಂಪ್ಲೀಟಾಗಿ ತೋರಿಸ್ತೀನಿ ನಿಮಗೆ. ನೀವು ನೋಡ್ತಾ ಇರ್ಬೋದು, ಇದು ವಂಕಿ ರಿಂಗ್ಸು. ಇದು ಪ್ರೆಸ್ ಎಲ್ಲ ಮಾಡ್ಕೋಬೋದು ನೀವು, ಯಾವ ಸೈಜ್ ಬೇಕೋ ಅಡ್ಜಸ್ಟ್ ಮಾಡ್ಕೋಬೋದು ಕಂಪ್ಲೀಟಾಗಿ. ನೀವು ನೋಡ್ತಾ ಇರ್ಬೋದು, ಇದು ತುಂಬ ಬ್ಯೂಟಿಫುಲ್ಲಾಗಿ ಬಂದಿರುವಂಥದ್ದು ವಂಕಿ ರಿಂಗ್ಸು. ವಿಡಿಯೋದಲ್ಲಿ ತುಂಬ ದೊಡ್ಡದಾಗಿ ಕಾಣ್ಬೋದು, ಇದು ನಾರ್ಮಲಾಗಿ ಯೂಸ್ ಮಾಡ್ಕೋಬೋದು ನೀವು. ಸೇಮ್ ಗೋಲ್ಡ್ ಯಾವ ಥರ ಬರುತ್ತೋ ಅದೇ ರೀತಿ ಬಂದಿರುವಂಥದ್ದು. ಇದು ಲಿಮಿಟೆಡ್ ಪೀಸ್ ಇದು. ಇದು ಬೇಗ ಸ್ಟಾಕ್ ಔಟ್ ಆಗುತ್ತೆ. ನಿಮ್ಗೆ ಏನಾದ್ರು ಬೇಕು ಅನ್ಸಿದ್ರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಬೇಗ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಬುಕ್ ಮಾಡ್ಕೊಳ್ಳಿ. ಲೇಟ್ ಮಾಡಬೇಡಿ, ಲೇಟ್ ಮಾಡಿದ್ರೆ ಎಲ್ಲ ಮಿಸ್ ಆಗುತ್ತೆ. ಆ್ಯಕ್ಚುಲಿ ಇದು ತುಂಬ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ.
ಸೊ ಅದಕ್ಕೋಸ್ಕರ ಬೇಗ ಸ್ಟಾಕ್ ಔಟ್ ಆಗುತ್ತೆ. ಎಲ್ಲರಿಗೂ ಅಫೋರ್ಡಬಲ್ ಇರುತ್ತೆ ಪ್ರೈಸಸ್ ಎಲ್ಲ. ನೀವು ನೋಡ್ತಾ ಇರ್ಬೋದು, ಇದೆಲ್ಲ ವಂಕಿ ರಿಂಗ್ಸು. ಆಗಲೆಲ್ಲ ತೋರಿಸಿದ್ದೆಲ್ಲ ನಾರ್ಮಲ್ ಡಿಸೈನ್ಸ್ ತೋರಿಸ್ತಾ ಇದ್ದೀನಿ. ಸೊ ಇದೆಲ್ಲ ವಂಕಿ ರಿಂಗ್ಸು, you ಶೇಪಲ್ಲಿ ಬರುವಂಥದ್ದು, ವಿ ಶೇಪಲ್ಲಿ ಫ್ಲವರ್ ಡಿಸೈನು, ಪ್ಲೈನ್ ಸ್ಟೋನ್ಸು ಎಲ್ಲ ಅವೈಲೇಬಲ್ ಇದೆ. ನೀವು ನೋಡ್ತಾ ಇರ್ಬೋದು, ಇದೆಲ್ಲ ತುಂಬ ಬ್ಯೂಟಿಫುಲ್ ಆಗಿ ಬಂದಿರೋದು 92.5 ಪ್ಯೂರಿಟಿಯಲ್ಲಿ. ಕಂಪ್ಲೀಟ್ ನಾನು ನಿಮಗೆ ವಿಡಿಯೋದಲ್ಲಿ ಎಲ್ಲ ತೋರಿಸಿದ್ದೀನಿ. ನಿಮ್ಗೆ ಏನಾದರೂ ಬೇಕು ಅನ್ಸಿದ್ರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. All over Karnataka free shipping ಇರುತ್ತೆ. ಮಿಸ್ ಮಾತ್ರ ಮಾಡ್ಕೋಬೇಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕೋ ವಿಡಿಯೋಸ್ ಏನಾದ್ರು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಫೀಡ್ಬ್ಯಾಕ್ ಕೊಡಿ, comment ಕೊಡಿ.